ಈ ವರ್ಷದ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಗೆ ದಿನಗಣನೆ ಆರಂಭವಾಗಿದೆ. ಜೂನ್ 21ರಂದು 2025ನೇ ಸಾಲಿನ ಅಂತಾರಾಷ್ಟ್ರೀಯ ಯೋಗ ದಿನ ನಡೆಯಲಿದ್ದು, ಅದಕ್ಕೆ 25 ದಿನಗಳ ಪೂರ್ವಭಾವಿ ಕಾರ್ಯಕ್ರಮ ಪುದುಚೇರಿಯಲ್ಲಿ ಇಂದು ನಡೆಯಿತು. ಕೇಂದ್ರ ಆಯುಷ್ ಸಚಿವಾಲಯ ಆಯೋಜಿಸಿದ್ದ ಸಮಾರಂಭದಲ್ಲಿ ಕೇಂದ್ರ ಆಯುಷ್ ಸಚಿವ ಪ್ರತಾಪ್ ರಾವ್ ಜಾದವ್ ಹಾಗೂ ಪುದುಚೇರಿಯ ಹಲವು ಸಚಿವರು ಭಾಗವಹಿಸಿದ್ದರು. ಕಡಲ ತೀರದ ಉದ್ದಕ್ಕೂ ನಡೆದ ಪೂರ್ವಭಾವಿ ಕಾರ್ಯಕ್ರಮದಲ್ಲಿ ಸಹಸ್ರಾರು ಯೋಗ ಪಟುಗಳು ಯೋಗಾಭ್ಯಾಸದಲ್ಲಿ ಪಾಲ್ಗೊಂಡಿದ್ದರು.
தேசிய யோக நிறுவனத்தின் இயக்குனர்.
The today's session with common yoga protocol practice. Breathe out, take your head down, then slowly breathe in and try to 11, turn, interlock both the finger.
ಈ ವೇಳೆ ಮಾತನಾಡಿದ ಸಚಿವ Pratap Rao Jadhav, ಇಂದಿನ ಆಧುನಿಕ ಜಗತ್ತಿನಲ್ಲಿ ಯೋಗ ಎಲ್ಲಾ ರೀತಿಯ ಒತ್ತಡಗಳನ್ನು ಪರಿಹರಿಸುವ ಸರಳ ಮತ್ತು ಪರಿಣಾಮಕಾರಿ ವಿಧಾನವಾಗಿದೆ.
Our invaluable and internal heritage of yoga, which is possible because of our energetic Prime Minister Adarniya Sri Narendra Modi ji's tireless efforts.
ಉತ್ತಮ ದೇಹ ಸ್ವಾಸ್ಥ್ಯ ಕಾಯ್ದುಕೊಳ್ಳಲು ಪ್ರತಿಯೊಬ್ಬರೂ ಯೋಗವನ್ನು ತಮ್ಮ ದೈನಂದಿನ ಚಟುವಟಿಕೆಯ ಭಾಗವಾಗಿ ಮಾಡಿಕೊಳ್ಳುವುದು ಸೂಕ್ತ ಎಂದು ಹೇಳಿದರು.
Our yoga has reached the entire world, now adopting our yoga for wellness.
yoga ಕೇವಲ ದೈಹಿಕ ಅಭ್ಯಾಸ ಮಾತ್ರವಲ್ಲ, ಇದು ದೇಹ ಮತ್ತು ಮನಸ್ಸಿನ ನಡುವೆ ಬೆಸೆಯುವ ಹಾಗೂ ಆರೋಗ್ಯಕರ ಜೀವನಕ್ಕೆ ಸಹಕರಿಸುವ ವಿಧಾನವಾಗಿದೆ ಎಂದು ಹೇಳಿದರು.
This year, we are celebrating Yog Mahotsav with the inspiring theme chosen by our Honorable Prime Minister Sri Narendra Modi ji, Yoga for One Earth, One Health. Friends, as we all know, yoga is not only an exercise, it is an assistant art, healthy living to.